ಕಾಂಗ್ರೆಸ್ ಕತೆ ಹಿಂಗಾದ್ರೆ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕಿನಂದು ಸಚಿವ ಸಂಪುಟ ಅಕಸ್ಮಾತ್ ಏನಾದರೂ ವಿಸ್ತರಣೆ ಆದ್ರೆ ನಾವು ರೆಡಿ ಇರಬೇಕು ಅಂತೇಳಿ JDS ನಾಯಕರು ನಿರ್ಧರಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪುನರ್ರಚನೆಗೂ ಏನಾದರೂ ಕೈ ಮುಂದಾದ್ರೆ ಚಕಾರವನ್ನ ಎತ್ತಬಾರದು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಸಂಪುಟ ವಿಸ್ತರಣೆ ಆದ್ರೂ ನಾವು ರೆಡಿ ಇರೋಣ, ಪುನರ್ರಚನೆ ಆದ್ರೂ ನಾವೇನ್ ಚಕಾರ ಎತ್ತೋದು ಬೇಡ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡ್ಲಿ, ಅವ್ರು ಯಾರಿಗೆ ಬೇಕೋ ಇಳಿಸ್ಕೊಂಡ್ಲಿ, ಯಾರಿಗೆ ಬೇಕಾದ್ರೆ ಮತ್ತೆ ಕೊಡ್ಕೊಂಡ್ಲಿ ಅನ್ನುವಂಥ ರೀತಿಯಲ್ಲಿ ನಿಗಮ ಮಂಡಳಿಗಳ ಅಧ್ಯಕ್ಷ ಉಪಾಧ್ಯಕ್ಷರ ನೇಮಕಕ್ಕೂ ಕೂಡ JDS ನಿರ್ಣಯವನ್ನ ತೆಗೆದುಕೊಂಡಿದೆ ಅನ್ನೋದು ತಿಳಿದು ಬರ್ತಾ ಇದೆ. JDS ಪಾಲಿಗೆ ಮೊದಲ ಹಂತದಲ್ಲಿ ಬರಲಿರುವಂತಹ ಹತ್ತು ಸ್ಥಾನಗಳಿದೆಯಲ್ಲ, ಇಪ್ಪತ್ತು ಕಾಂಗ್ರೆಸ್, ಹತ್ತು JDS ನಿಗಮ ಮಂಡಳಿಗಳ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನ ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ ಎಲ್ಲಾ ಹತ್ತು ಸ್ಥಾನಗಳನ್ನ ಹಾಲಿ ಶಾಸಕರಿಗೆ ನೀಡೋದಕ್ಕೆ ನಿರ್ಧರಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಆಮೇಲೆ ಇದು ಬಸವರಾಜ ಹೊರಟ್ಟಿ ಜೊತೆಗೆ ಫಾರೂಕ್ ಅವರಿಗೆ ಸಚಿವ ಸ್ಥಾನವನ್ನ ನೀಡೋಕ್ಕೂ ಕೂಡ ದೇವೇಗೌಡರು ಒಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇಬ್ರು ಪರಿಷತ್ ಸದಸ್ಯರಿಗೆ ನಾವು ಈ ಬಾರಿ ಸಚಿವ ಸ್ಥಾನ ಕೊಡೋಣ ಅನ್ನುವಂಥ ನಿಟ್ಟಿನಲ್ಲಿ ಇಬ್ರು ಕೂಡ ಕಳೆದ ಬಾರಿ ಕೊನೆ ಹಂತದಲ್ಲಿ ತಪ್ಪಿಸ್ಕೊಂಡಂತವ್ರು ಸಚಿವ ಸ್ಥಾನದಿಂದ. ಆಮೇಲೆ ಹೊರಟ್ಟಿ ಜೊತೆಗೆ ಎಚ್ ಕೆ ಕುಮಾರಸ್ವಾಮಿ ಅವರಿಗೂ ಕೂಡ ಎಚ್ ಡಿ ಕೆ ಇಂಗಿತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಎಚ್ ಕೆ ಕುಮಾರಸ್ವಾಮಿ ಅವರು ಸಕಲೇಶ್ಪುರದ ಶಾಸಕ, ಜೊತೆಗೆ ಅವರಿಗೂ ಕೂಡ ಒಂದು ಸಚಿವ ಸ್ಥಾನವನ್ನ ಕೊಡೋಣ ಅನ್ನುವಂಥ ರೀತಿಯಲ್ಲಿ HD Kumaraswamy ಅವರು ಸ್ವಲ್ಪ ಇಂಗಿತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗೆ ರಾಹುಲ್ ಗಾಂಧಿ ಅವರು ಏನಾದ್ರು ಗ್ರೀನ್ ಸಿಗ್ನಲ್ ಕೊಟ್ರೆ, ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ಗ್ರೀನ್ ಸಿಗ್ನಲ್ ಕೊಟ್ರೆ ನಾವು ಕೂಡ ರೆಡಿ ಅನ್ನುವಂಥ ರೀತಿಯಲ್ಲಿ ದೇವೇಗೌಡರು ಸಜ್ಜಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ HD Kumaraswamy ಅವರಿಗೆ ನೋಡಪ್ಪ ನೀನು ಹಿಂಗ್ ಹಿಂಗ್ ಮಾಡಬೇಕು ಅಂತ ದೇವೇಗೌಡರು ಒಂದಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ JDS ನಲ್ಲೂ ಕೂಡ ಸಚಿವಾಕಾಂಕ್ಷಿಗಳಿದ್ರಲ್ಲ, ಸ್ವಲ್ಪ ಆಸೆಗಣ್ಣಿನಿಂದ ನೋಡಬಹುದಾದಂಥ ಸಂದರ್ಭ ಇದು. ಬಹುತೇಕ ಈ ಬಾರಿ ನಿಗಮ ಮಂಡಳಿಗಳ ಸಂಬಂಧಪಟ್ಟಂತೆನೂ ಕೂಡ ಈ ಬಾರಿ ಅಧ್ಯಕ್ಷ ಸ್ಥಾನವನ್ನ ಘೋಷಣೆ ಏನಾದ್ರು ಮಾಡಿದೆ, ಅದರಲ್ಲಿ JDS ಪಾಲಿಗೆ ಹತ್ತು ಬರುತ್ತವೆ. ಇನ್ನು ಸಚಿವ ಸ್ಥಾನವನ್ನ ಉಳಿದಂತ ಸಚಿವ ಸ್ಥಾನ ಈಗಿರುವಂತ ಸಚಿವ ಸಚಿವ ಸ್ಥಾನಗಳನ್ನ ಏನು ಹಂಚಿಕೆ ಮಾಡಲಾಗಿತ್ತು ಅದಕ್ಕೆ ಪ್ಲಸ್ ಮೂರನ್ನ ಮತ್ತೆ ಬಹುಶಃ ನೀಡಬಹುದಾದಂತ ಚಾನ್ಸಸ್ ಇದೆ. ಅದು ಪರಿಷತ್ ಸದಸ್ಯರಿಗೆ ಅಂದ್ರೆ ಬಸವರಾಜ ಹೊರಟ್ಟಿ ಅವರಿಗೆ, ಆಮೇಲೆ ಫಾರೂಕ್ ಅವರಿಗೆ, ಈ ಕಡೆ ಎಚ್ ಕೆ ಕುಮಾರಸ್ವಾಮಿ ಅವರಿಗೂ ಕೂಡ ಸಕಲೇಶ್ಪುರ ಶಾಸಕ ಅವರಿಗೂ ಕೂಡ ಸಚಿವ ಸ್ಥಾನವನ್ನು ಕೊಟ್ಟು ಉಳಿದಂಥವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಆಲ್ಮೋಸ್ಟ್ ಒಂದು ಹಂತದಲ್ಲಿ JDS ನಲ್ಲಿ ಅಸಮಾಧಾನಿತರು ಅಥವಾ ಸ್ವಲ್ಪ ಸೀನಿಯಾರಿಟಿ ಲೀಡರ್ಸ್ ಇದಾರಲ್ಲ ಅವರಿಗೆಲ್ಲ ಒಂದೊಂದು ಹುದ್ದೆ ಕೊಟ್ಟಂಗೆ ಆಗ್ಬಿಡುತ್ತೆ. ಸೊ JDS ನಿರಾಳ ಆದಂಗೆನೆ. ವಿನಯ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ವಿನಯ್, ಹಾಗಾದ್ರೆ ಎಚ್ ಡಿ ದೇವೇಗೌಡರದ್ದು, HD Kumaraswamy ಅವರದ್ದು ಧನುರ್ಮಾಸನೋ ಅಥವಾ ಇನ್ನೊಂದು ಅದ್ಯಾವುದು ಕೂಡ ಈಗ ಹಾಗಾದ್ರೆ ಕಿರಿಕಿಲ್ಲ, ನಾವು ನೀವು ರೆಡಿ ಅಂದ್ರೆ ನಾವು ರೆಡಿ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ ಹಾಗಾದ್ರೆ ವಿನಯ್. ಬಟ್ ಯಾರ್ಯಾರಿಗೆ ಅನ್ನೋದೇ ಇಲ್ಲಿರೋ ಕುತೂಹಲ ಈಗ.
ಹೌದು ಮಾಲ್ತೇಶ್, ಕಳೆದ ಸಮನ್ವಯ ಸಮಿತಿ ಸಭೆಯಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದ ಸಮಿತಿನಲ್ಲಿ ಒಂದು ತೀರ್ಮಾನವನ್ನು ಕೈಗೊಳ್ಳಲಾಗಿತ್ತು. ಅಂದ್ರೆ ಅಧಿವೇಶನ ನಡೆದ ಮರು ದಿವಸ ಅಂದ್ರೆ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಸಚಿವ ಸಂಪುಟ ವಿಸ್ತರಣೆಯನ್ನ ಮಾಡಬೇಕು ಅಂತ ಹೇಳಿ. ಆದ್ರೆ ಸಾಕಷ್ಟು ಮಾತುಗಳು ಕೇಳಿ ಬಂದಿತ್ತು, ಯಾವುದೇ ಕಾರಣಕ್ಕೂ ದೇವೇಗೌಡರು, ಕುಮಾರಸ್ವಾಮಿ ಮತ್ತೆ ರೇವಣ್ಣ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಸಚಿವ ಸಂಪುಟ ವಿಸ್ತರಣೆ ಆಗ್ಲಿ ಅಥವಾ ಪುನರ್ರಚನೆ ಆಗ್ಲಿ ಅವ್ರು ಒಪ್ಪೋದಿಲ್ಲ ಅಂತ ಹೇಳಿ. ಆದ್ರೆ ಇದೀಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ JDS ವರಿಷ್ಠರಾಗಿರ್ತಕ್ಕಂಥ HD Deve Gowda ರು ನೇರವಾಗಿ ಸಿಎಂ ಕುಮಾರಸ್ವಾಮಿ ಅವರಿಗೆ ಮಾತನಾಡಿ ಹೇಳಿದ್ದಾರೆ, ಒಂದು ವೇಳೆ ಕಾಂಗ್ರೆಸ್ ಏನಾದ್ರು ಸಚಿವ ಸಂಪುಟ ವಿಸ್ತರಣೆ ಮತ್ತೆ ಆ ವಿಸ್ತರಣೆಗೆ ಮುಂದಾದ್ರೆ, ಪುನರ್ರಚನೆಗೆ ಮುಂದಾದ್ರೆ JDS ಕಡೆಯಿಂದ ನಾವು ಚಕಾರ ಎತ್ತೋದು ಬೇಡ, ಈಗಾಗಲೇ ಸಾಕಷ್ಟು ಅಸಮಾಧಾನ ಇದೆ ಪಕ್ಷದಲ್ಲಿ, ಹೀಗಾಗಿ ಒಂದ್ ವೇಳೆ ಕಾಂಗ್ರೆಸ್ ಏನಾದ್ರು ಸಚಿವ ಸಂಪುಟ ವಿಸ್ತರಣೆಗೆ ಮುಂದಾದ್ರೆ ನಾವು ಸಹ ಖಾಲಿ ಇರ್ತಕ್ಕಂಥ ಸ್ಥಾನಗಳನ್ನ ತುಂಬಿಕೊಳ್ಳೋಣ ಅಂತೇಳಿ. ಬಹಳ ಇಂಟ್ರೆಸ್ಟಿಂಗ್ ಅಂಶ ಅಂದ್ರೆ ಮಾಲ್ತೇಶ್, ಈಗ JDS ಪಾಲಿಗೆ ನಿಗಮ ಮಂಡಳಿಗಳ ಪೈಕಿ ಮೊದಲನೇ ಹಂತದಲ್ಲಿ ಮೂವತ್ತು ಸ್ಥಾನಗಳ ಪೈಕಿ ಕಾಂಗ್ರೆಸ್ಗೆ ಇಪ್ಪತ್ತು ಮತ್ತೆ JDS ಗೆ ಹತ್ತು ಸ್ಥಾನ ಬರುತ್ತೆ. ಈ ಹತ್ತು ಸ್ಥಾನಗಳಿಗೂ ಸಹ ಹಾಲಿ ಶಾಸಕರೇ ನೇಮಕ ಮಾಡಬೇಕು ಅಂತೇಳಿ ದೇವೇಗೌಡರು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಎರಡು ಸಚಿವ ಸ್ಥಾನ, ಮೊನ್ನೆ ತಾನೇ ಹಂಗಾಮಿ ಸಭಾಪತಿ ಸ್ಥಾನದಿಂದ ಕೆಳಗಡೆ ಇರ್ತಕ್ಕಂಥ ಬಸವರಾಜ ಹೊರಟ್ಟಿ ಅವ್ರನ್ನ ಮಂತ್ರಿ ಮಾಡ್ಬೇಕು ಅಂತ ಹೇಳಿ ದೇವೇಗೌಡರ ಇಚ್ಛೆ ಆಗಿದೆ. ಅದೇ ರೀತಿ ಕುಮಾರಸ್ವಾಮಿ ಅವರು ಸಹ ಹೊರಟ್ಟಿ ಅವ್ರನ್ನ ಮಂತ್ರಿ ಮಾಡಬೇಕು ಅಂತ ಹೇಳಿ ತಮ್ಮ ಅಭಿಲಾಷೆಯನ್ನ ವ್ಯಕ್ತಪಡಿಸ್ತಾರೆ. ಅಲ್ಲಿ ಇರ್ತಕ್ಕಂಥ ಒಂದೇ ಒಂದು ಸಣ್ಣ ಸಮಸ್ಯೆ ಅಂದ್ರೆ ಇದೀಗ ಬಿ ಎಂ ಫಾರೂಕ್ ಏನು ಮೇಲ್ಮನೆ ಸದಸ್ಯರಿದ್ದಾರೆ, ಅವರನ್ನ ಮತ್ತೊಂದು ಸ್ಥಾನಕ್ಕೆ ಮಂತ್ರಿ ಮಾಡಬೇಕು ಅಂತ ಹೇಳಿ ದೇವೇಗೌಡರ ಆಸೆ. ಆದ್ರೆ ಸಕಲೇಶ್ಪುರದ ಶಾಸಕರಾಗಿರ್ತಕ್ಕಂಥ ಎಚ್ ಕೆ ಕುಮಾರಸ್ವಾಮಿ ಅವರನ್ನ ಈ ಸ್ಥಾನಕ್ಕೆ ತರಬೇಕು ಅಂತ ಹೇಳಿ ಒಂದು ಸಣ್ಣ ಗೊಂದಲ ಪಕ್ಷದಲ್ಲಿದೆ. ಆದ್ರೆ ಒಟ್ಟಾರೆಯಾಗಿ ಏನು ಕಾಂಗ್ರೆಸ್ ಈಗ ನಿರ್ಣಯ ಕೈಗೊಳ್ಳುತ್ತೆ, ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಸಚಿವ ಸಂಪುಟ ವಿಸ್ತರಣೆ ಆಗಬೇಕಾ ಬೇಡವಾ ಅನ್ನೋದ್ರ ಮೇಲೆ ಈಗ ಪ್ರತಿಯೊಂದು ನಿಂತಿದೆ. ಒಂದು ವೇಳೆ ಸಚಿವ ಸಂಪುಟ ವಿಸ್ತರಣೆಗೆ ಅಥವಾ ಪುನರ್ರಚನೆಗೆ ಕಾಂಗ್ರೆಸ್ ಮುಂದಾದ್ರೆ JDS ಪಾಳ್ಯದಿಂದ ಯಾವುದೇ ರೀತಿಯ ತಕರಾರು ಇರೋದಿಲ್ಲ ಅನ್ನೋದು ಈಗ ಸ್ಪಷ್ಟ ಆಗಿದೆ Maltesh.
Okay okay thank you Vinay.